ಕೆಪಿಸಿಸಿ ಅಧ್ಯಕ್ಷರಿಗೆ ಅಧಿಕಾರ.
ಗಮನ ಸೆಳೆಯುವ ಸೂಚನೆ. ಎನ್ ಶ್ರೀನಿವಾಸ್.
ಕೆಪಿಸಿಸಿ ಅಧ್ಯಕ್ಷರಿಗೆ, ಕೆಪಿಸಿಸಿ ಅಧ್ಯಕ್ಷರಿಗೆ, ಕೆಪಿಸಿಸಿ ಅಧ್ಯಕ್ಷರಿಗೆ.
ಎಂ ಶ್ರೀನಿವಾಸ್ ಇಲ್ಲ. C K Ramamurthy. C K Ramamurthy. C K Ramamurthy, Jayanagar. Arvind Chandrakant Bellad, ಸರ್ಕಾರಿ ನೌಕರರ ಬಗ್ಗೆ.
ಲೋಟೆ ಲೋಟೆ ಕಾಂಗ್ರೆಸ್ ಲೋಟೆ,
ಅರವಿಂದ್ ಚಂದ್ರಕಾಂತ್ ಬೆಲ್ಲದ್. ಅರವಿಂದ್ ಚಂದ್ರಕಾಂತ್ ಬೆಲ್ಲದ್ ಮಾತಾಡಿ. ಗಮನ ಸೆಳೆಯುವ ಸೂಚನೆ. ಆನಂದ್ ಕೇಸ್.
ಅಧ್ಯಕ್ಷ,
ಕಾಂಗ್ರೆಸ್.
ಅಧ್ಯಕ್ಷ,
ಹಾಡು ಹೇಳಪ್ಪ, ಹಾಡು.
ಅಧ್ಯಕ್ಷ,
ಹೇಳಿ.
ಏನ್ ಅಧ್ಯಕ್ಷ, ಓ ಅಧ್ಯಕ್ಷ,
ರಾಜ್ಯದಲ್ಲಿ
ಆನಂದ್ ಕೇಸ್.
ಕರ್ನಾಟಕ ರಾಜ್ಯದಲ್ಲಿ
ಅಧ್ಯಕ್ಷ,
ಮೈಸೂರು ಮೂಡದಲ್ಲಿ
ಓ ಅಧ್ಯಕ್ಷ,
ಮಾತಾಡಿ.
ಓಯ್ ಮುಲ್ತುಲೆ ಅಧ್ಯಕ್ಷರೇ,
ನುಂಗಿದರಣ್ಣ ನುಂಗಿದರಣ್ಣ ಸಿದ್ದರಾಮಣ್ಣ ಸಿದ್ದರಾಮಣ್ಣ.
ಅಧ್ಯಕ್ಷರೇ, ಓಯ್ ಮುಲ್ತುಲೆ ಅವರ
ಮಾತಾಡಿ.
ಕರ್ನಾಟಕ ರಾಜ್ಯದಲ್ಲಿ
ಯಾನ್ ಐದು ತೊಂದರೆ ಪನ್ಲೆ.
ಮೈಸೂರು ಮೂಡದಲ್ಲಿ
ಯಾನೆಲ್ಲ ಇರ್ ಮೂಲ ನೆತ್ತೊಳೆ ಉಳ್ಳಾರ ಒಂದು ಪಲ್ಲೆ ಪಲ್ಲೆ.
ನುಂಗಿದರಣ್ಣ ನುಂಗಿದರಣ್ಣ
ಯಾರ ಮೂಲ ಉಂತಂದೆ,
ಓ ಪನ್ಲೆ.
ಸಿದ್ದರಾಮಣ್ಣ ಸಿದ್ದರಾಮಣ್ಣ.
ಯಾರ ಮೂಲ ಉಂತಂದೆ.
ಪನ್ಲೆ.
ಒಂದು ಸಭೆ ನಡಪುನ ಪೊರ್ಲ,
ಲೋಟೆ
ಒಂದು ಸಭೆ ನಡಪುನ ಪೊರ್ಲ,
ಕಾಂಗ್ರೆಸ್ ಲೋಟೆ
ನಿಕುಲು ನಿಕ್ಕುಲು ಇಂಚ
ಒಂದು ಗೌರವ ಬರ್ಪಣೆ ಎಂಗ್ಲಿಗೆ.
ಕಾಂಗ್ರೆಸ್ ಲೋಟೆ.
ಮಲ್ಪಣ ಪೊರ್ಲ ಅಂದ್ ಪನ್ಲೆ.
ದಾದ ಕತೆ ಒಂದು ಇರು ಇಂಚ ಸದನ ನಡಪಣ ಕತೆ ದಾದ ಇರ್ನ
ಇನ್ನು ಇಂಚ ನಿಕುಲು ಇಂಚ ಮಲ್ಪಣ ಸರಿಯಾ?
ಎಂತ ಮಾತಾಡಂಗಿಲ್ಲ.
ಏ ತುಳು ಎಲ್ಲ ಸ್ವಾಮಿ, ನೀರು ಇಂಚಪುರ ಮಂತಾರ ಒಂದು
ಅದು ಇಂಚ ಮಲ್ಪಣ ಕರೆಕ್ಟ್ ನಿಕುಲು
ಗೊತ್ತಾಯ್ತು
ಕುಡ್ಲ ಮರ್ಯಾದೆ ಪೋರೇರು.
ಕಂಡು ನಿಕ್ಕುಲು. ಆನಂದ್ ಕೇಸ್.
ಗೊತ್ತಾಯ್ತು. ಹೆಲಿಕಾಪ್ಟರ್ ಹೊರಟಾಯ್ತು.
ಇದು ಕುಣಿಗಲ್ ಶ್ರೀನಿವಾಸ್. ಅದು ಕುಣಿಗಲ್ ಶ್ರೀನಿವಾಸ್ ಇಲ್ಲಿದ್ದಲ್ಲ, ಕುಣಿಗಲ್ ಜಂಕ್ಷನ್.
ಲೋಟೆ ಕಾಂಗ್ರೆಸ್ ಲೋಟೆ
ಶ್ರೀ ಎನ್ ಶ್ರೀನಿವಾಸ್ ಬೇಗ ಮತ್ ಶ್ರೀ ಎನ್ ಶ್ರೀನಿವಾಸ್, ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರು.
ಹೇಳ
ಮಾನ್ಯ ಸಭಾಧ್ಯಕ್ಷರೇ,
ಎಲ್ಲ ಮೈಕ್ ಹಾಕೊಳ್ಳಿ, ಕಿವಿಗೆ ಮೈಕ್ ಹಾಕಿ ಕೂತ್ಕೊಳ್ಳಿ. ಎಲ್ಲ ತುರ್ವಿಯಾಲ್ ಕೂತ್ಕೊಳ್ಳಿ. ಏ ಪ್ರಕಾಶ್ ಕೋಲಿವಾಡ್ ಕೂತ್ಕೊಳ್ಳಿ ಅಲ್ಲಿ.
ಹೇಳಪ್ಪ.
ವಿಜಯ್ ಕಾಶ್ಯಪನ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಮಾನ್ಯ ಸಭಾಧ್ಯಕ್ಷರೇ,
ಕಾಲಿಂಗ್ ಸ್ಟಾರ್ಟ್ ಆಗುತ್ತೆ.
ಕಾಮತ್ ಕಾಮತ್.
ಶ್ರೀನಿವಾಸ್ ಮಾತಾಡಿ.
ಮಾನ್ಯ ಸಭಾಧ್ಯಕ್ಷರೇ,
ನೀವು ರಾಜೇಗೌಡ ಕೂತ್ಕೊಳ್ಳಿ, ಭೀಮಣ್ಣ ಕೂತ್ಕೊಳ್ಳಿ.
ಕುಣಿಗಲ್ ಬೈಪಾಸ್ ಜಂಕ್ಷನ್ ನಲ್ಲಿ ಅತಿಯಾಗಿ ಟ್ರಾಫಿಕ್ ಜಾಮ್ ಆಗುತ್ತಿರುವ, ಅದರಲ್ಲೂ ವಿಶೇಷವಾಗಿ ಶನಿವಾರ ಭಾನುವಾರ ಕಿಲೋಮೀಟರ್ ಗಟ್ಟಲೆ ವಾಹನಗಳ ಟ್ರಾಫಿಕ್ ಜಾಮ್ ಆಗಿ ವಾಹನ ಸವಾರರಿಗೆ ಹಾಗೂ ಸಾರ್ವಜನಿಕರಿಗೆ ತೊಂದರೆ ಆಗುತ್ತಿರುವ ಬಗ್ಗೆ ಸರ್ಕಾರಕ್ಕೆ ಬಂದಿದೆಯೇ, ಸರ್ಕಾರದ ಗಮನಕ್ಕೆ ಬಂದಿದೆಯೇ?
ಮೂಡ ಸೈಟು, ಮೂಡ ಸೈಟು.
ಆಗಿದ್ದರೆ ಸರ್ಕಾರ ಕೈಗೊಂಡ ಕ್ರಮ ಏನು ಎಂಬುದರ ಬಗ್ಗೆ ಮಾನ್ಯ ಗೃಹ ಸಚಿವರ ಗಮನ ಸೆಳೆಯುತ್ತೇನೆ.
ಅಧ್ಯಕ್ಷರೇ, ಉಪಾಧ್ಯಕ್ಷರಿಗೆ ಯಾವ ಸ್ಥಾನ ಕೊಡ್ತೀರಾ ನೀವು? ಪೂರ್ತಿ ನೀವೇ ಕೂತ್ಕೊಂಡ್ಬಿಟ್ರೆ ಪಾಪ ಅವ್ರ ಕಥೆ ಏನು?
ಮಾನ್ಯ ಸಾರಿಗೆ ಸಚಿವರು, ಸಾರಿಗೆ ಸಚಿವರ ಪರವಾಗಿ
ಆ ಈ ತರ ತಾರತಮ್ಯ ಮಾಡಬಾರ್ದು.
ಗೃಹ ಸಚಿವರು ಮಾನ್ಯ ಅಧ್ಯಕ್ಷರೇ,
ಏನ್ ಬಂದ್ರೆ ಕೂತ್ಕೊಂಡ್ಬಿಟ್ರೆ ಮುಗ್ದೋಯ್ತು, ಬೇರೆಯವ್ರಿಗೆ ಅಧಿಕಾರನೇ ಕೊಡಲ್ಲ ಪಾಪ. ಎಕ್ಸ್ಟ್ರಾ ಯಾರು ಬಂದು ಕೂತೇ ಇಲ್ಲ ಅಲ್ಲಿ.
ಮೂಡಾದ ಹಗರಣದಲ್ಲಿ ನುಂಗಿದರಣ್ಣ ನುಂಗಿದರಣ್ಣ, ಸಿದ್ದರಾಮಣ್ಣ ಸಿದ್ದರಾಮಣ್ಣ, ಕರ್ನಾಟಕ ರಾಜ್ಯದಲ್ಲಿ ಮೂಡಾದ ಹಗರಣದಲ್ಲಿ
ಉತ್ತರ ತಾವು ಕೊಡ್ತೀರಾ?
ಸುರೇಶ್ ಅಣ್ಣ ಸುರೇಶ್ ಅಣ್ಣ ಸುರೇಶ್ ಅಣ್ಣ ಸುರೇಶ್ ಅಣ್ಣ.
ಯಾರಿಗೆ ಉತ್ತರ ಯಾರು ಕೊಡ್ತಾ ಇದ್ದೀರಿ?
ಹೆಲಿಕಾಪ್ಟರ್ ಅಲ್ಲಿ ತಂದ್ರಣ್ಣ ತಂದ್ರಣ್ಣ, ಹೆಲಿಕಾಪ್ಟರ್ ಅಲ್ಲಿ ತಂದ್ರಣ್ಣ ತಂದ್ರಣ್ಣ,
ಉತ್ತರ
ಮಾನ್ಯ ಸಭಾಧ್ಯಕ್ಷರೇ,
ಹೆಲಿಕಾಪ್ಟರ್ ಅಲ್ಲಿ ತಂದ್ರಣ್ಣ ತಂದ್ರಣ್ಣ.
ಮಾನ್ಯ ಸಭಾಧ್ಯಕ್ಷರೇ, ಗೃಹ ಇಲಾಖೆಯಿಂದ ಉತ್ತರ ಬಂದಿರ್ತದೆ, ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾಗಿದೆ.
ಮಾತಾಡಿ.
ಸಚಿವರು ಉತ್ತರ ಕೊಟ್ರೆ ನಾನು ಚರ್ಚೆ ಮಾಡ್ತೇನೆ.
ಮೂಡ ಸೈಟು, ಮೂಡ ಸೈಟು,
ಮಂತ್ರಿಗಳೇ ಬರ್ತಾರೆ, ಈಗ ಕೊಡಿಸ್ತೇನೆ.
14 ಸೈಟು, 14 ಸೈಟು, 14 ಸೈಟು.
ಇಲ್ಲ, ಯಾರು ಕೊಡ್ತಾರೆ?
ಯಾಕೆ ಪಾಪ ಅವ್ರು ತೊಂದರೆ ಕೊಡ್ತೀರಾ? ಪಾಪ ಅವ್ರು ಮಾತಾಡಿ ಮಾತಾಡಿ ಗಂಟ್ಲೆಲ್ಲ ಹೋಗೈತೆ ಅವ್ರ ಪಾಪ. ಬಡವರಿಗೆ ಏಯ್ ಸಿದ್ದರಾಮಯ್ಯನಿಗೆ ಸೈಟು, ಬಡವರಿಗೆ ಸೌಟು ಚೊಂಬು, ಬಡವರಿಗೆ ಚೊಂಬು,
ಆನ್ಸರ್ ಕೂಡ ಮಿನಿಟ್ ಇಲ್ವಲ್ಲ. ಮಾನ್ಯ ಸಭಾಧ್ಯಕ್ಷರೇ,
ಸಿದ್ದರಾಮರಿಗೆ ಸೊಂಬು ಸೌಟು, ಬಡವರಿಗೆ ಚೊಂಬು.
ಆಗಿದೆ ಅಧ್ಯಕ್ಷರೇ, ಏನಾದ್ರು ಸ್ಪೆಸಿಫಿಕ್ ಆಗಿದ್ರೆ.
ಶ್ರೀನಿವಾಸ್ ಮತ್ತೇನಿಲ್ಲ?
ಮಾನ್ಯ ಸಭಾಧ್ಯಕ್ಷರೇ, ಉತ್ತರ.
ಎಷ್ಟ್ ಬಿಡ್ತೀರಿ ಇನ್ನ ನೋಡ್ತೀರಿ, ಇನ್ನೊಂದ್ 5 ನಿಮಿಷ ಎಷ್ಟ್ ಬಿಡ್ತೀರಿ ಎಲ್ಲ ಅವ್ರಿಗೆ ಎಲ್ಲ ಹಾಕ್ಬಿಡ್ತೀರಿ ಈಗ. ಏ ನಾವು ಕಾಪಾಡ್ತೀರಪ್ಪ, ಅವ್ರ ಕೈಲಾಗಲ್ಲ, ನಾವೇ ನೋಡ್ಕಂತೀರಿ ಅವ್ರನ್ನ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರ
ಏನ್ ತಲೆ ಕೆಡ್ಸ್ಕೊಬೇಡ.
ಆಯ್ತು, ಬೇಗ ಮಾತಾಡು.
ಉತ್ತರ ಮಾತಾಡ್ಬೇಕಲ್ಲ ಅಧ್ಯಕ್ಷರೇ.
ಜೋರಾಗಿ ಬಾ ಬಾ ಅನ್ನು, ನಾವೆಲ್ಲ ಬಾ ಬಾ ಅಂತೀರಿ.
ಓಕೆ.
ಈಗಾಗಲೇ ಉತ್ತರವನ್ನು ಕೊಟ್ಟಿದ್ದೀವಿ ಅಧ್ಯಕ್ಷರೇ. ಏನಾದ್ರೂ ಸ್ಪೆಸಿಫಿಕ್ ಆಗಿ ಅವರ ಪ್ರಶ್ನೆ ಇದ್ರೆ ಮಾನ್ಯ ಮಂತ್ರಿಗಳ ಗಮನಕ್ಕೆ ತಂದು ನಾನು ಮಾಡಿಸ್ಕೊಡ್ತೀನಿ.
ಬಾ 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 ಬಾ, ಎಲ್ಲರೂ ಬಾ ಬಾ ಅನ್ರಿ,
ಅದಕ್ಕೆ ಈಗಾಗಲೇ ಸಂಚಾರ ದಟ್ಟಣೆಯನ್ನ ನಿಯಂತ್ರಿಸಕ್ಕೆ ಇನ್ನ ಹೆಚ್ಚು ಸಿಬ್ಬಂದಿಗಳನ್ನ ನೇಮಕ ಮಾಡಿಬಿಟ್ಟು ನಿಯಂತ್ರಣ ಮಾಡ್ತೀವಿ ಅಂತ ಕೊಟ್ಟಿದ್ದೀವಿ.
ಬಾ ಬಾ ಅನ್ನು, ಚರ್ಚೆಗೆ ಬಾ ಅಂತೀರಿ.
ಬೇರೆದೇನಾದ್ರೂ ಮಾನ್ಯ ಸದಸ್ಯರ ಸಲಹೆ ಇದ್ರೆ ಅದನ್ನ ನಾವು ಸ್ವೀಕಾರ ಮಾಡ್ತೀವಿ.